ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರಘುನಂದನ್ ಅಂತ, ಭೂಮಿ ಡಿಜಿಟಲ್ ಕೃಷಿ ವೇದಿಕೆಯ CEO ಮತ್ತು ಡೈರೆಕ್ಟರ್. ನಮ್ಮ ಮೂಲ ಉದ್ದೇಶ ಭೂಮಿ ಸಂಸ್ಥೆಯದು ಪ್ರತಿಯೊಬ್ಬ ರೈತ, ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಭೂಮಿ ವೇದಿಕೆಗೆ ತಂದು ಅವ್ರಿಗೆ ಒಂದು ವಿಸಿಬಿಲಿಟಿ ಕೊಟ್ಟು ಹೆಚ್ಚು ಜನ ಅವರಿಗೆ ಅಂದರೆ ಕೊಂಡ್ಕೊಳ್ಳುವಾಗಲಿ ಮಾರಾಟವಾಗಲಿ ಮಾಡುವಾಗ ಅವರಿಗೆ ಆಯ್ಕೆ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಈ ನಿಟ್ಟಿನಲ್ಲಿ ನಾವು ಕಳೆದ 10 ವರ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಈಗಾಗಲೇ 1 ಲಕ್ಷ ಜನ ರೈತರು ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾವು ಸುಮಾರು ಜನಕ್ಕೆ ಹೆಚ್ಚು ಹಣ ಗಳಿಸುವಂಥ ಒಂದು ಅವಕಾಶನ ಮಾಡಿಕೊಟ್ಟಿದ್ದೀವಿ. ಈ ಒಂದು ವೇದಿಕೆ ಈಗ ಬೆಳೆದು ಈಗ ಇಡೀ ಕರ್ನಾಟಕದಲ್ಲಿ ಪ್ರಚಾರ ಮಾಡಬೇಕು ಅಂತ ನಿಟ್ಟಿನಲ್ಲಿ ಇವತ್ತು ನಾನು ಗುಲ್ಬರ್ಗಾಗೆ ಬಂದಿದ್ದೀನಿ. ಗುಲ್ಬರ್ಗಾದಲ್ಲಿರುವಂಥ ಎಲ್ಲ ರೈತರಿಗೂ ನನ್ನ ಮನವಿ ಏನಂದರೆ, ನಮ್ಮ ಒಂದು ಫ್ರೀ ಸಬ್ಸ್ಕ್ರಿಪ್ಷನ್ ಮಾಡಲ್ ಮೂಲಕ ನೀವು ಗೂಗಲ್ ಪ್ಲೇಸ್ಟೋರ್ಗೆ ಹೋಗಿ ನಮ್ಮ ಭೂಮಿ ಮೊಬೈಲ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಫ್ರೀಯಾಗಿ ನೋಂದಾಯಿಸ್ಕೊಳ್ಳಿ. ನೋಂದಾಯಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಏನು ಬೆಳೀತೀರಾ ಬೆಳೆ ಗೋಚರತೆ ಮಾಡ್ಬೋದು, ನೀವೇನು ಮಾರಾಟಕ್ಕೆ ಇಟ್ಟಿದ್ದೀರಾ ಅಥವಾ ಮಾರಾಟ ಮಾಡಬೇಕು ಅಂತಿದ್ದೀರಾ ಅನ್ನೋದನ್ನು ನೀವು ಅದರಲ್ಲಿ ಪ್ರಕಟಿಸ್ಬೋದು. ಹೆಚ್ಚಾಗಿ ವ್ಯಾಪಾರಸ್ಥರು ನಿಮ್ಮನ್ನು ಸಂಪರ್ಕಿಸ್ತಾರೆ. ಹೀಗಾಗಿ ನೀವು ಹೆಚ್ಚು ಹಣ ಗಳಿಸುವಂಥ ಅವಕಾಶ ಆಗುತ್ತೆ. ಮೂರನೇದು ಮಾರುಕಟ್ಟೆ ದರ, ಅಂದರೆ ನಿಖರವಾದ ಮಾರುಕಟ್ಟೆ ದರ ಏನು ನಡೀತಾ ಇದೆ, ಬೇರೆ ಬೇರೆ ದೇಶಾದ್ಯಂತ ಪದ್ಧತಿಗಳಲ್ಲಿ ದೈನಂದಿನ ಮಾರ್ಕೆಟ್ ದರ ಅಂತ ತಿಳ್ಕೊಂಡು ನೀವು ಹೆಚ್ಚು ಹಣ ಗಳಿಸುವಂಥ ಒಂದು ಅವಕಾಶ ನಿಮಗೆ ಸಿಗುತ್ತೆ. ನಾಲ್ಕನೇದು, ನೀವು ಒಂದು ಕ್ರಾಪ್ ಹಾಕಿದ್ಮೇಲೆ ಇನ್ನೊಂದು ಕ್ರಾಪ್ ಹಾಕಬೇಕಾದ್ರೆ ಯಾವ ರೀತಿಯಾದ ಕ್ರಾಪ್ ಹಾಕಬೇಕು, ಅದಕ್ಕೆ ಬೇಕಾಗಿರೋ ಸಿದ್ಧತೆಗಳೆಲ್ಲ ನಮ್ಮ ಒಂದು ವೇದಿಕೆ ನಿಮಗೆ ಸುಲಭವಾಗಿ ತಿಳಿಸ್ಕೊಡುತ್ತೆ. ಮುಂದಿನೇದು, ನಮ್ಮ ಮುಖ್ಯ ಉದ್ದೇಶ ಇಲ್ಲಿಗೆ ನಿಲ್ಲಲ್ಲ. ಒಬ್ಬ ರೈತ ಉದ್ಯಮಿಯಾಗಿ ಕೆಲಸ ಮಾಡಬೇಕು ಅನ್ನೋದಾದರೆ ಇನ್ನೂ ಹೆಚ್ಚು ನಿಮಗೆ ಅಡ್ವಾನ್ಸ್ ಟೂಲ್ಸ್ನ ನಾವು ಕೊಡಬೇಕು ಅಂತ ಅನ್ಕೊಂತೀವಿ. ಇದನ್ನು ಕೊಡೋಕ್ಕೆ ಮುಂಚೆ ಮುಖ್ಯವಾಗಿ ಎಷ್ಟೋ ಜನ ರೈತರಿಗೆ ಸ್ಮಾರ್ಟ್ಫೋನ್ ಇರಲ್ಲ, ಅಥವಾ ನಮ್ಮ ಮೊಬೈಲ್ನ ಸ್ಮಾರ್ಟ್ಫೋನ್ ಬಳಸೋಕ್ಕೆ ಬರದೇ ಇರೋಂಥ ರೈತರಿಗಂದರೆ ಭೂಮಿ ಉದ್ಯಮಿ ಅಂತ ಒಂದು ಸ್ವಯಂ ಉದ್ಯೋಗ ಕಾರ್ಯಕ್ರಮ ಇಟ್ಕೊಂಡು ಪ್ರತಿ ಹೋಬಳಿಲಿ 3ರಿಂದ 4 ಜನನ ನಾವು ನೋಂದಾಯಿಸ್ತೀವಿ. ಈ ನೋಂದಾಯಿತ ಉದ್ಯಮಿಗಳು ಆ ಬರದೆ ಸ್ಮಾರ್ಟ್ಫೋನ್ ಇಲ್ಲದ ರೈತರು ಮತ್ತು ಸ್ಮಾರ್ಟ್ಫೋನ್ ಬಳಸಿ ಬರದೇ ಅಂತ ರೈತರಿಗೆ ಸುಲಭವಾಗಿ ಬಳಸುವಂಥ ಅವಕಾಶನ ಮಾಡಿಕೊಡ್ತೀವಿ. ಈಗ ಮುಂದಿನ ಒಂದು ಏನು ಅಡ್ವಾನ್ಸ್ ಟೂಲ್ಸ್ ಅಂತೀವಿ, ಅದನ್ನು ನಾವು ದಿನಕ್ಕೆ 1 ರೂಪಾಯಿ ಅಂತ 360 ರೂಪಾಯಿ ವರ್ಷದ ಚಂದಾದಾರಿಕೆಯನ್ನು ಚಾರ್ಜ್ ಮಾಡ್ತೀವಿ. ಇದನ್ನು ರೈತರು ಕೊಡೋಕ್ಕಾಗದೇ ಇರೋದ್ರಿಂದ ನಾವೇನು ಮಾಡಿದ್ದೀವಿ ಅಂದರೆ, ಸಿಟಿಲಿರುವಂಥ ಎಲ್ಲ ಜನರಿಗೆ I support farmer ಅಂತ ಮಾಡಿ ನೀವು ಇಲ್ಲಿ ಫ್ರೀಯಾಗಿ ನೋಂದಾಯಿಸಿಕೊಂಡ್ರೆ ಅವರ ಮೂಲಕ ನಾವು ಆ 360 ರೂಪಾಯಿನ ನಿಮ್ಮ ರೈತರಿಗೆ ಸ್ಪಾನ್ಸರ್ ಮಾಡಿಸ್ತೀವಿ. ಹೀಗಾಗಿ ನೀವು ಒಂದು ವರ್ಷ ಇದನ್ನು ಬಳಸಿದ್ರೆ ಖಂಡಿತ ಮುಂದಿನ ವರ್ಷ ನೀವು 360 ರೂಪಾಯಿ ನಿಮ್ಮ ಸ್ವಂತವಿಕೆ ಅರ್ನಿಂಗಿಂದಾನೇ ನೀವು ಪಡಿತೀರ ಅನ್ನೋ ಒಂದು ಉದ್ದೇಶ ನಮ್ಗೆ ಖಂಡಿತವಾಗಿದೆ. ಎಲ್ಲರೂ ದಯವಿಟ್ಟು ನಮ್ಮ ಆ್ಯಪನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮಗೆ ಬಳಸಕ್ಕೆ ಬರದೇ ಇರೋದಕ್ಕೆ ಅಂತಲೇ ಕಲಿಕಾ ಕ್ರಮ ಇದೆ ಹಾಗೂ ವಿಡಿಯೋಗಳಿದೆ. ಸುಲಭವಾಗಿ ನೀವು ನಮ್ಮನ್ನು ಬಳಸ್ಕೊಂಡು ಹೆಚ್ಚು ಹಣ ಗಳಿಸ್ಕೊಳ್ಳಿ ಅನ್ನೋದು ಭೂಮಿ ವೇದಿಕೆಯ ಉದ್ದೇಶ.
ಪ್ರಶಸ್ತಿ.
ಮುಖ್ಯವಾಗಿ ಒಬ್ಬ ರೈತನ ಸಾಮಾನ್ಯ ಅಂದರೆ ಈಗ ಪಟ್ಟಣದಲ್ಲಿರೋ ಒಬ್ಬನಿಗೆ ಈಗ ಅಥವಾ ಫಿಲಮ್ ಸ್ಟಾರ್ಗಳಿಗೆ ಪ್ರಶಸ್ತಿ ಕೊಡ್ತಾರೆ. ಆ ಪ್ರಶಸ್ತಿಗಳನ್ನ, ರೈತರ ಪ್ರಶಸ್ತಿನ ಬರೀ ಕೃಷಿ ಮೇಳದಲ್ಲೇ ಒಂಥರ ಸ್ಥಿಮಿತ ಮಾಡಿಬಿಟ್ಟಿದ್ದಾರೆ. ಇದನ್ನು ನಾವು ಹೊರಗೆ ತಂದು ಒಬ್ಬ ಫಿಲಮ್ ಸ್ಟಾರ್, ಒಬ್ಬ ಸೆಲೆಬ್ರಿಟಿಗೆ ಅಥವಾ ಕ್ರಿಕೆಟರ್ಗೆ ಹೆಂಗೆ ಕೊಡ್ತಾರೋ ಆ ರೀತಿಯಾಗಿ ನಾವು ರೈತನಿಗೆ ಕೊಡಬೇಕು ಅಂತ ಒಂದು ಈ ಉದ್ದೇಶದಲ್ಲಿ 22ನೇ ತಾರೀಕು, ಅಂದರೆ 23ನೇ ತಾರೀಕು ಫಾರ್ಮರ್ಸ್ ಡೇ ಇದೆ. 22ನೇ ತಾರೀಕು ಬೆಂಗಳೂರಲ್ಲಿ ನಾವು 300 ಪ್ರಶಸ್ತಿನ ಕೊಡ್ತಾ ಇದ್ದೀವಿ. ಪ್ರತಿ ಜಿಲ್ಲೆಗೂ 8ರಿಂದ 10 ಪ್ರಶಸ್ತಿ ಹಾಗೂ ಒಂದು ಐದಾರು ಜಿಲ್ಲೆ ಸೇರಿಸಿ ಒಂದು ಝೋನ್ ಅಂತ ಮಾಡಿಕೊಂಡು ಅಲ್ಲಿಗೊಂದು 20 ಪ್ರಶಸ್ತಿ ಇರುತ್ತೆ. ಖಂಡಿತವಾಗಿ ನೀವೆಲ್ಲರೂ ಈ ಪ್ರಶಸ್ತಿಗೆ ನಿಮ್ಮ ಅರ್ಜಿಗಳನ್ನು ಸಲ್ಲಿಸ್ಕೊಳ್ಳಿ, ನೀವು ಪ್ರಶಸ್ತಿ ಪಡೀರಿ. ಪ್ರಶಸ್ತಿ ಪಡೆದಿರೋಂಥ ರೈತರಿಗೆ ನಾವು ಇಲ್ಲಿಂದ ಬೆಂಗಳೂರು ಕರ್ಕೊಂಬಂದು ವಾಪಸ್ ಕರ್ಕೊಂಬರೋ ಖರ್ಚು ಸಹ ನಾವೇ ಕೊಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಅರ್ಜಿಗಳನ್ನು ಸಲ್ಲಿಸಿ, ನೀವು ಕೂಡ ಪ್ರಶಸ್ತಿಲಿ ಭಾಗಿಯಾಗಿರಿ. ನೀವು ವ್ಯತ್ಯಾಸ ಏನು ನೋಡ್ತೀರಿ, ರೈತರು ಕೂಡ ಒಬ್ಬ ಸೆಲೆಬ್ರಿಟಿಯಾಗಿ ಮಾಡುವಂಥ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಮೊದಲನೇ ಸಂಚಿಕೆಯ ಭೂಮಿ ರೈತ ಪ್ರಶಸ್ತಿನ ನಾವು ಶುರು ಮಾಡ್ತಾ ಇದ್ದೀವಿ.